Hi friends, welcome back to my YouTube channel. ಇವತ್ತು ನನ್ನ ಫ್ರೆಂಡ್ ತಂಗಿ ಬ ಪಾಪು ಬರ್ಡೇ ಇತ್ತು, ಫಸ್ಟ್ ಇಯರ್ ಬರ್ಡೇ. ಸಿಂಪಲಾಗಿ family ಜೊತೆ ಸೆಲೆಬ್ರೇಟ್ ಮಾಡೋಣ, ಅದು ಗ್ರ್ಯಾಂಡಾಗೂ ಇರಬೇಕು, ಅವ್ರಿಗೆ ಎಂಜಾಯ್ಮೆಂಟು ಆಗಬೇಕು ಅನ್ನೋ ಥರ. ಹಾಸನಲ್ಲಿ ಒಂದು ಪ್ಲೇಸ್ ಇದೆ, ಎಲ್ಲಪ್ಪ ಅಂದರೆ the bin city ಅಂತ. ಇದು ಎಲ್ಲಿ ಬರುತ್ತೆ ಅಂತಂದರೆ M G road food street opposite more ಇದೆ. ಮೋರಲ್ಲಿ ಮೇಲೆ ಫಸ್ಟ್ ಫ್ಲೋರಲ್ಲಿದೆ. ಆಮೇಲೆ ಅಲ್ಲಿ ಡೆಕೋರೇಷನ್ಗೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ನಾ ಬೇರೆ ಥರ ಹೇಳಿದರು ಇವರು. ಹಾಗಾಗಿ ಅದನ್ನು ಮಾಡೋದು ಸ್ವಲ್ಪ ಇನ್ನೊಂದು ಟೆನ್ ಮಿನಿಟ್ಸ್ ಅಂತ ಹೇಳಿದರು. ಹಾಗೆ ಇಲ್ಲಿ ಗೇಮ್ ಝೋನ್ ಇತ್ತು, ಅಲ್ಲಿ ಮಕ್ಕಳೆಲ್ಲ ಗೇಮ್ ಆಡ್ತಾಯಿದ್ರು. ಹಾಗೆ ನಾವು ಅಲ್ಲೇ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ಹಾಗೆಯೇ ನೋಡಿ ನಮ್ಮ ಮಕ್ಕಳೆಲ್ಲ ಫುಲ್ enjoy ಮಾಡ್ತಿದ್ದಾರೆ. ನೀವು ಯಾರಾದರೂ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಬೇಕು, ಗ್ರ್ಯಾಂಡಾಗೂ ಇರಬೇಕು, ನಮಗೆ family ಹೆಲ್ತಕ್ಕೆ ನಾವು ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ಇಲ್ಲಿಗೇನೆ ಬಂದು ಮಾಡ್ಕೋಬೋದು. ತುಂಬ ರೀಸನಬಲ್ ಪ್ರೈಸೂ ಚೆನ್ನಾಗೂ ಇದೆ. ಇದೆ ನೋಡಿ ಬರ್ಡೇ ಬಾಯ್ ಪಾಪು ಫಸ್ಟ್ ಇಯರ್ ಬರ್ಡೇಗೆ ಅಂತೇಳ್ಬಿಟ್ಟು ಇಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ತುಂಬ ಜನನ ಕರೆದು ಮಾಡೋದಕ್ಕಿಂತ ಹಿಂಗೇನೆ family, ನಾವೇ family ಸೇರ್ಕೊಂಡು ಮಾಡೋಣ ಅಂತ ನನ್ನನ್ನು ಇನ್ವೈಟ್ ಮಾಡಿದರು. ಹಾಗಾಗಿ ನಾನು ಹೋಗಿದ್ದೀನಿ. ನಾನು ಮತ್ತು ಮುದ್ದು ಇಬ್ಬರು ಹೋಗಿದ್ವಿ. ಗೊಂಬೆನ ಮನೇಲೇ ಬಿಟ್ಟು ಬಂದಿದ್ವಿ. ಅಂದರೆ ಅವಳನ್ನ ಇಲ್ಲಿ ಕರ್ಕೊಂಬಂದರೆ ಹಿಡಿಯೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅಮ್ಮ ಇದ್ದರು, ಅಮ್ಮನ ಜೊತೆ ಬಿಟ್ಬಿಟ್ಟು ನಾನು ಮುದ್ದು ಮಾತ್ರ ಬಂದಿದ್ವಿ. ನೋಡಿ ಹೇಗಿದೆ ಅಂತ. ಆ್ಯಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಒಳಗೆ ಹೇಗೆ ಮಾಡ್ತಿದ್ದಾರೆ ನೋಡೋಣ ಡೆಕೋರು ಅಂತ ಹೇಳ್ಬಿಟ್ಟು ಹೋದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ಯಾವುದೇ ರೀತಿ ಸೆಲೆಬ್ರೇಷನ್ನು ಮಾಡ್ಬೋದು. ಇದೇ ಸೆಲೆಬ್ರೇಷನ್ ಅಂತಲ್ಲ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಡೆಕೋರು ಮಾಡಿಕೊಡ್ತಾರೆ. ಇಲ್ಲಿ ನಾರ್ಮಲಾಗಿ ಒಂದು ಡೆಕೋರೇಷನ್ ಅವ್ರು ಮಾಡಿರ್ತಾರೆ, ಅದರಲ್ಲೇ ಹೋಗಿ ಬೇಕಿದ್ರೆ ನೀವು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನು ಮಾಡ್ಕೋಬೋದು. ಇಲ್ಲ ನಮಗೆ ಸಪ್ರೇಟ್ ಬೇಕು ಅಂದರೆ ನೀವು ಹೇಳಿದ ಥರನೂ ಡೆಕೋರೇಷನ್ ಮಾಡ್ತಾರೆ. ನನಗೆ ಮೇಯ್ನಾಗಿ ಪರ್ಸ್ನಲಿ ಇಷ್ಟ ಆಗಿದ್ದು ಅಂದರೆ ಇದು ಥಿಯೇಟರ್, family ಥಿಯೇಟರ್ ಅಂತ ಸಖತ್ತಾಗಿತ್ತು ಮಾತ್ರ. ಇಲ್ಲಂತ ಯಾರೋ ಬುಕ್ ಮಾಡ್ಕೊಂಡಿದ್ರು ಏನೋ ಸೆಲೆಬ್ರೇಷನ್ಗೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಬಿಗ್ ಸ್ಕ್ರೀನು ಇದೆ. ಇಲ್ಲಿ ನೀವು ಮೂವಿ ನೋಡಿಕೊಂಡು family ಜೊತೆ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಹಾಗೆ ಇವಾಗ ಎಲ್ಲ ಫೈನಲಾಗಿ ರೆಡಿ ಆದಮೇಲೆ ಇವಾಗ ಫಾಗ್ ಎಂಟ್ರಿ ಕೇಳಿದರು ಇವರು, ಹಾಗಾಗಿ ಫಾಗ್ ಎಂಟ್ರಿ ಮಾಡ್ತಾ ಇದ್ದಾರೆ ನೋಡಿ. ಮಕ್ಕಳು ನಾವೇನೋ ಖುಷೀಲಿ ಫಸ್ಟ್ ಇಯರ್ ಬರ್ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ, ಅವ್ರು ಎಲ್ಲೆಲ್ಲೋ ಮೇಲೆಲ್ಲ ನೋಡೋದಾಗಿತ್ತು ಪಾಪು. ಹಾಗೆಯೇ ಎಲ್ಲರೂ ಇವಾಗ ಎಂಟ್ರಿ ಕೊಡ್ತಾ ಇದ್ದಾರೆ ನೋಡಿ. ಇವರು ಫುಲ್ ಎಲ್ಲ ಟ್ವಿನ್ನಿಂಗ್ ಥರ ಮಾಡ್ಕೊಂಡಿದ್ರು ಡ್ರೆಸ್ಸು, ಎಲ್ಲರೂ ಪಿಂಕಿಶ್ ಆಗಿ ಪಿಂಕ್ ಆ್ಯಂಡ್ ಪಿಂಕಲ್ಲಿ ರೆಡಿಯಾಗಿದ್ದರು ನೋಡಿ. ಇಲ್ಲಿ ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಳ್ಳಿ, ನಾನಂತೂ ಬಾಲಲ್ಲಿ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿ ಮಕ್ಕಳೇ ಹಾಗಲ್ವಾ, ಅವನ ಪಾಡಿಗೆ ಅವನು ಬಾಲಲ್ಲಿ ಬಲೂನ್ ಬೇಕು ಅಂತೇಳಿ ಬಲೂನ್ ಕಿತ್ಕೊಳ್ಳೋಕ್ಕೆ ಹರಸಾಹಸ ಮಾಡ್ತಿದ್ದಾನೆ.
ಇವಾಗ ನೆಕ್ಸ್ಟು ಹೊರಗಡೆಯಿಂದ ಒಂದು ಎಂಟ್ರಿ ತೊಗೊಂಡ್ರು. ಆಮೇಲೆ ನೆಕ್ಸ್ಟು ಒಳಗೆ ಮತ್ತೆ ಫಾಗ್ ಹಾಕಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡಿಸಿದ್ರು. ಇವಾಗ ಮತ್ತೆ ಒಳಗಡೆ ಎಂಟ್ರಿ ಕೊಟ್ಟರು. ಸಖತ್ತಾಗಿತ್ತು ಮಾತ್ರ, ಒಂಥರ ಚೆನ್ನಾಗಿತ್ತು. ನೋಡಿದ ನೋಡ್ತಾ ಇದ್ದೀರಲ್ಲ ನೀವೇ, ಡೆಕೋರೇಷನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಇವಾಗ ಕೇಕ್ ಕಟಿಂಗ್ ಟೈಮು. ಅವ್ರಿಗೆ ಮಕ್ಳಿಗೆ ಏನೋ ಇದೇನೋ ಬೆಂಕಿ ಥರ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಫುಲ್ ಶಾಕಲ್ಲಿ ನೋಡ್ತಾ ಇದ್ದೆ ನೋಡಿ ಪಾಪು. ಹಾಗೆಯೇ ಇವಾಗ ಕೇಕ್ ಕಟಿಂಗ್ ಮಾಡ್ತಾಯಿದ್ದಾರೆ. ಮಕ್ಳ ಬರ್ಡೇಗೆ ಹೆಸ್ರಿಗೆ ಮಾತ್ರ ಮಕ್ಳ ಬರ್ಡೇ, ನಾವೇನೇ ಕೇಕ್ ಕಟ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ ಎಲ್ರೂ ಎಂಕರೇಜ್ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು ಹೇಳಿ ಎಂಕರೇಜ್ ಮಾಡ್ತಾಯಿದ್ದಾರೆ ನೋಡಿ. ಮಕ್ಕಳು ಎಲ್ಲ ಬಲೂನ್ಸ್ ಇಟ್ಕೊಂಡು ಆಟ ಆಡ್ತಾಯಿದ್ದಾರೆ, ಮುದ್ದುನು ಮತ್ತು ಲಿಶಿನು ಇಬ್ಬರೂ. ನೋಡಿ ಇಲ್ಲಿ ಕ್ಲ್ಯಾಪ್ ಕ್ಲ್ಯಾಪ್ ಮಾಡ್ತಾ ಇದ್ದಾರೆ ಎಲ್ಲರೂ. ಅದು ಎಲ್ಲೋ ನೋಡ್ತಾ ಇದ್ದ, ಹಾಗಾಗಿ ಎಲ್ಲರೂ ಕರೆದು ಕರೆದು ಇಲ್ಲಿ ನೋಡಪ್ಪ ಧನ್ವಿಕ್ ಇಲ್ಲಿ ನೋಡು ಅಂತ ಹೇಳ್ಬಿಟ್ಟು ಫೋಟೋಸು ವೀಡಿಯೋಸು ಇನ್ನೂ ಇರುತ್ತಲ್ಲ ಸೆಲೆಬ್ರೇಷನ್ ಅಂದಮೇಲೆ ಮೆಮೊರೀಸ್ ಇಲ್ಲದೆ ಇದ್ದರೆ ಹೇಗೆ, ಮೆಮೊರಿಗೋಸ್ಕರನೇ ಇಷ್ಟೆಲ್ಲ ಮಾಡೋದಲ್ವಾ. ಹಾಗಾಗಿ ಎಲ್ಲರೂ ಫೋಟೋಸಿಗೆ ವೀಡಿಯೋಸಿಗೆ ಪಾಪನ ಕರೆದು ಕರೆದು ಕ್ಲ್ಯಾಪ್ ಮಾಡಿ ಎಲ್ಲ ವಿಶ್ ಮಾಡ್ತಾ ಇದ್ದಾರೆ. ನಾನು ಎಲ್ಲಿ ಕಾಣಿಸ್ತಿಲ್ಲ ಅಂತ ನೋಡ್ತಿರ್ಬೋದು, ನಾನು ಕ್ಯಾಮ್ರಾ ಹಿಡ್ಕೊಂಡಿದ್ದೆ ಹಾಗಾಗಿ ಕಾಣಿಸ್ತಿಲ್ಲ. ನೆಕ್ಸ್ಟ್ ಎಲ್ಲರೂ ವಿಶ್ ಮಾಡಿ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ ನೋಡಿ. ಅವ್ರ ದೊಡ್ಡಪ್ಪ ದೊಡ್ಡ ಗಿಫ್ಟೇ ಕೊಡ್ತಿದ್ದಾರೆ, ಚೈನ್ ಹಾಕ್ತಾಯಿದ್ರು. ಅವನು ನನಗೆ ಬೇಡ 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 ಅಂತ ಅಂತಿದ್ದಾನೆ. ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಲ್ವಾ. ಹಾಗಾಗಿ ಎಲ್ಲರೂ ಗಿಫ್ಟ್ಸ್ ಎಲ್ಲ ಕೊಟ್ಟು ವಿಶ್ ಎಲ್ಲ ಮಾಡಿದ್ಮೇಲೆ ನೆಕ್ಸ್ಟ್ ಇವಾಗ ಕೇಕ್ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ತುಂಬಾ ಜಾಸ್ತಿ ತೆಗಿತವ್ರೆ, ಮಾತಾಡಿದ್ದೀನಿ. ಸೇರ್ ಹಾಕಿರ್ಬೇಕು ನೀವು.
ಕೇಳಿಸಿಲ್ಲ. ಕೇಕ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಮುದ್ದನ್ನು ಕೇಕ್ ತಿಂತಾ ಕೂತಿದ್ದಾನೆ ನೋಡಿ. ಈ ಮಕ್ಕಳನ್ನೆಲ್ಲಾದರೂ ಕರ್ಕೊಬಂದರೆ ಹಿಡಿಯೋದೇ ಕಷ್ಟ, ಹಾಗಾಗಿ ಗೊಂಬೆನೂ ಕರ್ಕೊಬರಲಿಲ್ಲ. ಕೇಕ್ ಕೊಟ್ಟಿದ್ರು, ಹಾಗೆಯೇ ಎಲ್ಲರೂ ಕೇಕ್ enjoy ಮಾಡ್ಕೊಂಡು ಕೇಕ್ ತಿಂತಾ ಇದ್ದೀವಿ. ನೆಕ್ಸ್ಟ್ ಇನ್ನು ಇನ್ನು ಸೆಲೆಬ್ರೇಷನ್ ಅಂದಮೇಲೆ ಡ್ಯಾನ್ಸ್ ಇಲ್ಲ ಅಂದರೆ ಆಗುತ್ತಾ? ಅದರಲ್ಲೂ ಈ ಮಕ್ಕಳು ಬಂದಮೇಲೆ ಡ್ಯಾನ್ಸ್ ಮಾಡದೇ ಇರ್ತಾರ. ಹಾಗೆ ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ. ಸಾಂಗ್ ಚೆನ್ನಾಗಿತ್ತು, ಆದರೆ ಹಾಕಿದ್ರೆ ಕಾಪಿರೈಟ್ಸ್ ಬಂದುಬಿಡುತ್ತೆ ಅಂತೇಳ್ಬಿಟ್ಟು ನಾನು ಸಾಂಗ್ ಏನು ಹಾಕಿಲ್ಲ. ಫುಲ್ ಮಸ್ತ್ ಮಜಾ ಮಾಡ್ತಿದ್ದಾರೆ ನೋಡಿ ಮಕ್ಕಳು. ಹೀಗೇ ಏನು ದುಡ್ಡು ಏನು ಮ್ಯಾಟ್ರ್ ಆಗಲ್ಲ ನನ್ನ ಪ್ರಕಾರ. ಮಕ್ಕಳು ಖುಷಿ ಪಡಬೇಕು, ಒಂದಿನ ಮೆಮೊರಿನ ನಾವು ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ನನ್ನ ಥಿಂಕಿಂಗು. ನೀವೇ ಕೆಲವರು ಅಯ್ಯೋ ಸುಮ್ಮನೆ ಏನಕ್ಕೆ ದುಡ್ಡು ಖರ್ಚು ಮಾಡೋದು, ಅದರಲ್ಲೇ ಏನಾದ್ರು ತೊಗೋಬೋದು ಅಂತ ಥಿಂಕ್ ಮಾಡ್ತಾರೆ. ನನ್ನ ಪ್ರಕಾರ ದುಡ್ಡು ಇವತ್ತಿದ್ದು ನಾಳೆ ಬರುತ್ತೆ, ಬಟ್ ಖುಷಿ ಮೆಮೊರಿ ಅನ್ನೋದು ಲೈಫ್ ಟೈಮ್ ಇರುತ್ತೆ ಅಂತ ನನಗನ್ಸುತ್ತೆ. ಏನು ದುಡ್ಡನ್ನು ಇವತ್ತು ದುಡ್ಕೋಬೋದು, ಇವತ್ತಿಲ್ಲ ಅಂದರೆ ನಾಳೆ ದುಡ್ಡು ಹಿಂಗೆ ಬರುತ್ತೆ ಹಿಂಗೆ ಹೋಗುತ್ತೆ. ಬಟ್ ದಿನಗಳು ಯಾವಾಗಲೂ ಹಾಗೆ ಇರಲ್ಲ ಅಲ್ವಾ. ಹಾಗಾಗಿ ನನಗೆ ಹಾಗನ್ಸುತ್ತೆ. ಕೆಲವರು ಅಂದ್ಕೋಬೋದು, ಓ ಏನಪ್ಪ ಏನು ಹೀಗೆ ಶೋಕಿ ಮಾಡ್ತಾರೆ ಹಾಗೆ ಹೀಗೆ ಅಂತ. ನನ್ನ ಪ್ರಕಾರ ಮೆಮೊರೀಸ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಹಾಗಾಗಿ ಕ್ರಿಯೇಟ್ ಮೆಮೊರಿ ಅಂತ ಅನಿಸುತ್ತೆ. ಇವಾಗ ನೆಕ್ಸ್ಟು ನಾನು ಡ್ಯಾನ್ಸ್ ಮಾಡೋಣ ಅಂತೇಳ್ಬಿಟ್ಟು ನಾನು ಮಕ್ಳ ಹತ್ರ, ನಾವು ಮಕ್ಳ ಜೊತೆ ಜಾಯ್ನ್ ಆಗಿದ್ದೀವಿ. ಎಲ್ಲರೂ ಖುಷೀಲಿ ಡ್ಯಾನ್ಸ್ ಮಾಡಿ enjoy ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಒಂಥರ ಚೆನ್ನಾಗಿತ್ತು. ಹಾಗೆ ಇದು ನನ್ನ ಫ್ರೆಂಡ್ ತಂಗಿ ಪಾಪು ಬರ್ಡೇ ಇದ್ದಿದ್ದು. ಅವರು ನನ್ನನ್ನು ಇನ್ವೈಟ್ ಮಾಡಿದರು. ಏನೋ ಬೇರೆ ಯಾರ್ದೋ family ಗೆ ಹೋಗಿದ್ದೀನಿ ಅನ್ನೋ ಥರ ಏನು ಫೀಲ್ ಆಗಲ್ಲ. ಅವರು ಎಲ್ಲರೂ ನಾನು ಅವ್ರ family ಒಳಗೆ ಒಬ್ಬಳೇನೋ ಅನ್ನೋ ಥರ ಫೀಲ್ ಆಗಿತ್ತು ನನಗೇನೋ. ಅಯ್ಯೋ ಯಾರ್ದೋ family ಗೆ ಬಂದಿದ್ದೀನಿ, ನಾನು ಬಂದ್ಬಿಟ್ಟಿದ್ದೀನಲ್ಲಪ್ಪ, ಆ ಥರ ಏನೂ ಅನಿಸಲ್ಲ. ಎಲ್ಲರೂ ಫ್ರೆಂಡ್ಲಿಯಾಗಿ ತುಂಬ ಏನೋ ಅವ್ರ family ಲಿ ನಾನು ಒಬ್ಬಳು ಅನ್ನೋ ಥರ ಟ್ರೀಟ್ ಮಾಡಿದ್ರು. ನನಗೆ ಅದು ತುಂಬ ಖುಷಿ ಆಯಿತು. ಯಾವಾಗ ಹೋದ್ರೂ ಹಾಗೆ ಬಾಯಿ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಅದು ಖುಷಿಯಾಗುತ್ತೆ. ಹಾಗಾಗಿ ನಾನು ಇಷ್ಟೆಲ್ಲ enjoy ಮಾಡೋಕ್ಕಾಗಿದ್ದು. ಬೇರೆ ಯಾರ್ದೋ family ಗೆ ಹೋಗಿದ್ರೆ ಈ ಥರ enjoy ಮಾಡೋಕ್ಕಾಗ್ತಿರ್ಲಿಲ್ಲ. ಕೆಲವೊಬ್ಬರು ಇರ್ತಾರೆ, ನಮ್ಮ ಫ್ಯಾಮಿಲಿಯವರಾಗಿದ್ರೂ ಅವ್ರು ನೋಡೋ ಟ್ರೀಟ್ ಮಾಡೋ ರೀತಿಯೇ ಬೇರೆ ಇರುತ್ತೆ. ಆವಾಗ ನಮಗೂ ಹರ್ಟ್ ಆಗುತ್ತೆ ಎಲ್ಲೋ. ಬಟ್ ಈಗ ಯಾರೋ ಗೊತ್ತಿಲ್ಲ, ಅವರೇನೋ ನನ್ನ ಫ್ರೆಂಡು ಮೂರನೇ family ಆದ್ರೂ ಅವ್ರ ಫ್ಯಾಮಿಲಿಯವ್ರ ಥರನೇ ಟ್ರೀಟ್ ಮಾಡ್ತಾರೆ. ಕೆಲವರು ನಮ್ಮನ್ನೇ ಅವ್ರ ಫ್ಯಾಮಿಲಿಯವ್ರಾಗಿದ್ಕೊಂಡೇ ಅವರು ನೋಡೋದೇ ಬೇರೆ ಥರ ಇರುತ್ತೆ. ಆದರೆ ಯಾರ್ಯಾರನ್ನ ಎಲ್ಲೆಲ್ಲಿ ಹೆಂಗೆಂಗೆ ನೋಡಬೇಕು ಆ ಥರ ನೋಡಬೇಕು ಅಂತ ನನಗನ್ಸುತ್ತೆ. ಯಾರ್ದೋ ಇದು ಅಂತೇಳಿ ಅವರಿಗೇನೋ ದುಡ್ಡಲ್ಲಿ ಯಾರನ್ನೂ ಅಳಿಬಾರ್ದು ಅಂತ ನನಗೆ ಅನ್ಸೋದು. ನಿಮಗೆ ಹೇಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಏನಪ್ಪ ಇಷ್ಟೊಂದು ಈ ಥರ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಏನೋ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ. ನೋಡಿ ಇವಾಗ ನಾವು ಫುಲ್ಲು ಮಜಾ ಮಾಡ್ತಾಯಿದ್ದೀವಿ ಮಕ್ಳ ಜೊತೆ ಡ್ಯಾನ್ಸ್ ಮಾಡಿಕೊಂಡು. ಅಲ್ಲಿ ಅವ್ರ family ಲಿ ಫ್ಯಾ ನನ್ನ ಫ್ರೆಂಡ್ ಹಸ್ಬೆಂಡ್ ಇದ್ದರು, ಅವ್ರ ತಂಗಿ ಹಸ್ಬೆಂಡ್ ಇದ್ದರು, ಅವ್ರ ತಮ್ಮ ಇದ್ದರು. ಅವ್ರ ಜೊತೆ ಎಲ್ಲ ನಮಗೇನು ಇನ್ಸೆಕ್ಯೂರ್ ಅಂತ ಅನ್ಸೋದೇ ಇಲ್ಲ. ಏನೋ ನಮ್ಮ family ಮೆಂಬರೇ ಅನ್ನೋ ಥರ ನಾನು ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೂ ಬೇಕಾದರೆ ಹಿಂದೆ ಮಾತಾಡ್ಕೋಬೋದು, ಅಯ್ಯೋ ಇವಳೇನಪ್ಪ ಅಲ್ಲಿ ಹೋಗ್ಬಿಟ್ಟು ಆ ಥರ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ. ಹಿಂದೆ ಮಾತಾಡೋರು ಯಾವಾಗಲೂ ಹಿಂದೆಯೇ ಇರ್ತಾರೆ. ನಾಯಿಗಳು ಬಗಳಿದ್ರೆ ಹಿಂದೆ ತಾನೇ ಬಗಳೋದು, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ನಾನು ಅನ್ಕೋತೀನಿ. ನನ್ನ ಖುಷಿಗೆ ನಾನು ಹೇಗಿರಬೇಕು ಹಾಗಿರ್ತೀನಿ. ನನ್ನ ಖುಷಿ ನನಗೆ ಇಂಪಾರ್ಟೆಂಟು, ನಮ್ಮವ್ರ ಖುಷಿ ನಮಗೆ ಇಂಪಾರ್ಟೆಂಟು. ಈಗ ಬೇರೆಯವ್ರದ್ದು ಕಟ್ಕೊಂಡೇನೋ ಹಂಗೆ ಮಾತಾಡೋರಿದ್ರೆ ಎದುರುಗಡೆ ಬಂದು ಮಾತಾಡಬೇಕು, ಹಿಂದೆ ಮಾತಾಡೋದಾದರೆ ಎಲ್ಲರೂ ಸಾವಿರ ಮಾತಾಡೇ ಮಾತಾಡ್ತಾರೆ. ಹಾಗಾಗಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು, ನಮ್ಮ ಖುಷಿನ ನಾವು ನೋಡ್ಕೋಬೇಕು. ಮಾತಾಡೋರು ಹಂಗೆ ಖುಷಿಯಾಗಿದ್ರು ಏನಪ್ಪ ಹಿಂಗೆ ಖುಷಿಯಾಗಿದ್ದಾಳೆ ಅಂತಾರೆ, ದುಃಖದಲ್ಲಿದ್ದರು ಅಯ್ಯೋ ಇವಳೇನಪ್ಪ ಹಿಂಗೆ ದುಃಖದಲ್ಲಿರ್ತಾಳೆ ಯಾವಾಗಲೂ ಅಂತನೂ ಅಂತಾರೆ. ಹಾಗಾಗಿ ಹಿಂದೆ ಮಾತಾಡೋರನ್ನ ಹಿಂದೆನೇ ಬಿಟ್ಬಿಡಬೇಕು. ಅವರು ಮಾತಾಡೋದ್ರಿಂದ ನಾವು ಇನ್ನೂ ಮುಂದೆ ಸಾಗಬೇಕು ಅಂತ ಅನಿಸುತ್ತೆ, ಮುಂದೆ ಖುಷಿಯಾಗಿರಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅವ್ರನ್ನೇನು ನಾನು ಬ್ಲೇಮ್ ಮಾಡೋಕ್ಕೋಗಲ್ಲ, ನಿಮ್ಮಿಂದ ಮೋಟಿವೇಶನು ಅಂತ ಅನ್ಕೋತೀನಿ. ಹಾಗೆ ನೋಡಿ ಈಗ ಎಲ್ಲ enjoy ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೀವಿ.
ಯಾವ ಸಾಂಗ್ ಎಲ್ಲ ಹಾಕೋಕ್ಕಾಗಿಲ್ಲ, ಹಾಗಾಗಿ ಯಾವ ಸಾಂಗು ಅಂತ ಹೇಳ್ಬಿಟ್ಟು ಗೆಸ್ ಮಾಡಿ ನೋಡೋಣ. ಇಲ್ಲಿ ನೋಡಿ, ನಮ್ಮ ಜೊತೆಗೆ ಪಾಪನು ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಹಾಗೆ ಎಲ್ಲರೂ family ಮೆಂಬರ್ಸ್ ಎಲ್ಲರೂ ಜಾಯ್ನ್ ಆಗಿದ್ದರು. ಎಲ್ಲರೂ ಜಾಯ್ನ್ ಆಗಿ ಡ್ಯಾನ್ಸ್ ಮಾಡಿ ಫುಲ್ ಮಸ್ತ್ ಮಜಾ ಮಾಡಿ, ನಮ್ಮ ಗೊಂಬೆನ ಬಿಟ್ಬಿಟ್ಟು ಮಜಾ ಮಾಡ್ತಿದ್ದೀನಿ ನೋಡಿ. ಆಮೇಲೆ ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಡೋಣ ಅಂತೇಳ್ಬಿಟ್ಟು ಹೊರಟೆ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment. ಇನ್ನು ಯಾರು subscribe ಮಾಡದೆ ನೋಡ್ತಿದ್ದೀರಾ, please subscribe to my channel. ಹಾಗೆಯೇ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ರಾಂಗ್ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಪರವಾಗಿಲ್ಲ. ಎಲ್ಲದನ್ನು ಪಾಸಿಟಿವ್ ಆಗಿ ತಗೋತೀನಿ, ನೆಗೆಟಿವ್ ಅಂತ ಏನಿಲ್ಲ. ಹಾಗಾಗಿ ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರು subscribe ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching. Bye bye. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, Kannada ದವ್ರನ್ನ ಬೆಳೆಸ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, bye bye. Thank you for watching.